ವೀಕ್ಷಕರೇ, ಬಡವರ ಬಂಧು, ದೀನ ದಲಿತರ ಆಶಾಕಿರಣರಾದ ರಂಗಯ್ಯನಕೊಪ್ಪಲು ರವಿ.ಆರ್.ಬಿ ಅವರು ಬೋಳನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಬನ್ನಿ, ಇವರ ಕ್ಷೇತ್ರದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಹಾಗೂ ಬಡವರಿಗೆ ನೀಡಿರುವ ಸಹಾಯದ ಕುರಿತು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಏನು ಹೇಳಿದ್ದಾರೆ ಕೇಳೋಣ.
ನಮಸ್ಕಾರ. ನಾನು ರಂಗನಕೊಪ್ಪಲು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಬೋಳನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ನನ್ನ ಅಧ್ಯಕ್ಷರು ಮಾಡಿದಂಥ ಶಾಸಕರಾದಂಥ ಹರೀಶ್ ಗೌಡ್ರು ಮತ್ತು ಕೆ.ಎಸ್. ಕುಮಾರಣ್ಣವರು, ಕೆಎಂಎಫ್ ನಿರ್ದೇಶಕರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಆಶೀರ್ವಾದದಿಂದ ನಾನು ಅಧ್ಯಕ್ಷರಾಗಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ಸರ್, ನೀವು ಸದಸ್ಯರಾಗಿದ್ದೆಲ್ಲ ಏನು ಕೆಲಸ ಮಾಡಿಸಿದ್ದೀರಾ ಸರ್?
ಸದಸ್ಯರಾದ ಕೆಲಸ ಒಂದು ಕೆರೆ ಮಾಡಿಸಿದ್ದಿದೆ ನಮ್ಮ ಇದರಿಂದ, ಡ್ರೈನ್ಗಳು ಮಾಡಿಸಿದ್ದೀವಿ, ಸಣ್ಣ ಪಣ್ಣ ವಾಟ್ರದ್ದು ಎಲ್ಲ ಕೆಲಸ ಮಾಡಿದ್ದೀವಿ.
ಸರ್, ಇವಾಗ ಅಧ್ಯಕ್ಷರಾಗಿದ್ದೀರಾ, ಮುಂದಿನ ಯೋಜನೆಗಳೇನಿದೆ?
ಪಂಚಾಯತಿಲಿ ಒಳ್ಳೆ ಕೆಲಸ ಮಾಡಬೇಕು, ಸ್ಟಾಫ್ ಅವ್ರ ಜೊತೆ ಎಲ್ಲ ಚೆನ್ನಾಗಿದ್ದು, ಏನು ಕುಡಿಯೋ ನೀರಿಂದಾಗಿರ್ಬೋದು, ಸ್ವಚ್ಛತೆ ಬಗ್ಗೆ ಇರ್ಬೋದು, ಎಲ್ಲನೂ ಒಳ್ಳೇದಾಗಿ ಮಾಡ್ಕೊಂಡು ಹೋಗ್ಬೇಕು ನನ್ನ ಆಸೆ ಇದೆ.
ಸರ್, ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೂಲಭೂತವಾಗಿ ಏನಾದರೂ ಸಮಸ್ಯೆ ಇದೆಯಾ?
ಏನು ಸಮಸ್ಯೆ ಏನಿಲ್ಲ.
ಹೌದಾ? ನೀವು ಶಾಸಕರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಶಾಸಕರು ಒಳ್ಳೆ ಅನುದಾನ ನಮಗೆ ಒಳ್ಳೆ ಇದು ಮಾಡಿದ್ದಾರೆ. ಶಾಸಕರ ಬಗ್ಗೆ ಯಾವುದೇ ಥರ ಏನು ನಮಗೇನಿದಿಲ್ಲ, ಒಳ್ಳೆ ಕೆಲಸ ಮಾಡ್ಕೊಡ್ತಾವ್ರೆ. ಶಾಸಕರಿಂದಲೇ ನಾವು ಇವತ್ತು ಇರೋದು.
ನಿಮ್ಮ ಮಾತಿಗೆ ಬೆಲೆ, ಏನು ಕೆಲಸ ಬೇಕಾದ್ರೆ ಮಾಡಿಕೊಡ್ತಾರೆ.
ಏನು ಬೇಕಾದ್ರೂ ಮಾಡ್ಕೊಡ್ತಾರೆ, ಕೆಲಸದ ಏನು ತೊಂದರೆ ಇಲ್ಲ. ಎಷ್ಟೊತ್ತಲ್ಲಿ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಾರೆ.
ಹಾಂ, ಆಮೇಲೆ PDO ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
PDO ಅವರು ಒಳ್ಳೆ ಅಧಿಕಾರಿ.
ಹಾಂ, ಸ್ಪಂದಿಸ್ತಾರೆ.
ಅವ್ರ ಕೆಲಸ ಆಯಿತು, ಕೆಲಸ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಮುಂದೆನೂ ಅದೇ ಥರ ಮಾಡ್ಕೊಂಡು ಹೋಗಿ ಅಂತ ಹೇಳಿ.
ಸರ್, ನೀವು ಇವಾಗ ಡೈರಿ ಅಧ್ಯಕ್ಷರಾಗಿದ್ದೀರಾ, ಅದ್ರ ಬಗ್ಗೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ರೈತರಿಗೆ ಒಳ್ಳೆ ಹಾಲು ಹಾಕಿ, ಒಳ್ಳೆ ಇದು ಮಾಡ್ಕೊಂಡು, ಮುಂದೆ ಇನ್ನೂ ಹಸುಗಳು ಹೆಚ್ಚಾಗಿ ಕಟ್ಟಾಕೊಂಡು, ಮುಂದೆ ಇನ್ನೂ ಹಾಲು ಹೆಚ್ಚಾಗಿ ಹಾಕಿದ್ರೆ ಒಳ್ಳೇದು ಅಂತ ಹೇಳಿ.
ಸರ್, ಅವ್ರಿಗೆ ಏನು ಅನುಕೂಲ ಮಾಡಿದ್ದೀರಾ ಸರ್?
ಎಲ್ಲ ಥರ ಅವ್ರಿಗೇನು ತೊಂದರೆ ಇಲ್ಲ. 15 ದಿನಕ್ಕೊಂದ್ಸಲ ಪೇಮೆಂಟ್ ಹಾಕ್ಸ್ತೀವಿ. ಫೀಡ್ಸ್ಗಾಗಿರಲಿ ತೊಂದರೆ ಇಲ್ಲ. ಎಲ್ಲ ಡೈರಿಯಿಂದ ಏನು ಸವಲತ್ತು ಬರುತ್ತೆ ಎಲ್ಲ ಕೊಡಿಸಿದ್ದೀವಿ.
ಸರ್, ಅವ್ರಿಗೆ ಕಾರ್ಡ್ಗಳು ಮಾಡಿಸ್ತಾರೆ ಸರ್, ಹೆಲ್ತ್ ಕಾರ್ಡ್ಗಳು.
ಮಾಡಿಸಿದ್ದೀವಿ.
ಅದು ಯಾವ ಥರ ಮಾಡಿಸ್ತೀರಾ?
ಯಶಸ್ವಿನಿ ಕಾರ್ಡ್ ಮಾಡಿಸ್ತೀವಿ. ವರ್ಷಕ್ಕೊಂದ್ಸಲ ರಿನ್ಯೂವಲ್ ಮಾಡ್ತೀವಿ. ವರ್ಷಕ್ಕೊಂದ್ಸಲ ಅಲ್ಲೇ ಮಾಡಿಸ್ಕೊಡ್ತೀವಿ.
Okay sir, thank you.